ಹಾಯ್ ಫ್ರೆಂಡ್ಸ್, Mahadevi Kitchen ಗೆ ಸ್ವಾಗತ. ನನಗೆ ಹಸಿ ಬಟಾಣಿ ಇರ್ತಾವೆ ಸಣ್ಣ ಅಂತವ, ಅವತ್ತನ್ನ ಅದ್ರ ಬಾಜಿ ಮಾಡತ್ತೇನೆ ರೀ. ಅದು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ, ಹಸಿ ಬಟಾಣಿ ಇದಾವೆ ರೀ, ಸಣ್ಣ ಇರ್ತಾವೆ ರೀ ಇವು, ಭಾಳ ದೊಡ್ಡ ಇರೋದಿಲ್ಲ ಅವು ಬೇರೆ ರೀ, ಇವು ಸಣ್ಣ ಇರ್ತಾವೆ ಅವು. ಅವೆಲ್ಲ ಉಳಿಸ್ಕೊಂಡ್ರಿ ನೋಡ್ರಿ, ಇವು ಕಾಳೆಲ್ಲ ತಕ್ಕೊಂಡೇನಿ ರೀ. ಅದ್ರನು ಅದ್ರದ್ದು ಪಲ್ಯ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು? ಕೊತ್ತಂಬರಿ ತೊಗೊಂಡೇನಿ ರೀ, ಒಂದು ಟಮಾಟೊ ತೊಗೊಂಡೇನಿ ರೀ, ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡೀನಿ, ಹಸಿ ಶುಂಠಿ ಐತಿ, ಒಂದು ದಾಲ್ಚಿನ್ನಿ ತೊಗೊಂಡೇನಿ ರೀ, ಸ್ವಲ್ಪ 1 ಇಂಚ್ ಆಗೋಷ್ಟ ಬೆಳ್ಳುಳ್ಳಿ ಸ್ವಲ್ಪ ತೊಗೊಂಡೇನಿ ರೀ. ಇದೆಲ್ಲ ಹಾಕಿ ಮಿಕ್ಸಿ ಹಾಕಿ ಸಣ್ಣ ಮಾಡ್ಕೋಬೇಕ್ರಿ. ನೋಡಿರಿ, ಸಣ್ಣ ಮಾಡೀನಿ. ಅದು ಸಣ್ಣ ಮಾಡಿ ಮತ್ತು ಈ ಕಡೆ ಒಂದು ಪ್ಯಾನ್ ಇಟ್ಕೋಬೇಕ್ರಿ. ಪ್ಯಾನ್ಯಾಗ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಕಾಯನ ರೀ ಪನ್ನೀರ್ ಐತ್ರಿ, ಪನ್ನೀರ್ ತೊಗೊಂಡೀನಿ ನಾ. ನಿಮಗೆ ಎಷ್ಟು ಬೇಕು ನೋಡಿ ಪನ್ನೀರ್ ತೊಗೋರಿ. ಹೆಚ್ಚು ಬೇಕಾದ್ರೆ ಹೆಚ್ಚು ತೊಗೋಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ತೊಗೋಬೋದು ರೀ. ಅದನ್ನು ಸ್ವಲ್ಪ ಹುರ್ಕೋಕತ್ತೇನೆ ರೀ ನಾ ಎಣ್ಣೆಗ. ನೋಡಿರಿ, ಇಷ್ಟು ಹುರಿದ್ರೆ ಸಾಕು ರೀ. ತಕ್ಕೋಬೇಕ್ರಿ ನಾವು ಅದನ್ನ ಎಲ್ಲ. ಭಾಳ ಕೆಂಪಾಗೋಸ್ತಕ ಹುರಿಯೋದೇನು ಬೇಡ್ರಿ, ಸ್ವಲ್ಪ ಹುರಿಬೇಕಷ್ಟು, ಹಸಿ ವಾಸನೆ ಹೋಗತಕ್ಕ ಹುರ್ಕೋಬೇಕ್ರಿ. ಅದ ಪ್ಯಾನ್ಯಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋಕತ್ತೇನೆ ರೀ. ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೋಬೇಕ್ರಿ. ಮಸಾಲೆಗೆ ಒಂದು ರುಬ್ಬಕ್ಕೆ ಹಾಕಿದ್ದೀವಿ ರೀ ಉಳ್ಳಾಗಡ್ಡಿ, ಇದ್ರಾಗ ಒಂದು ಹಾಕೊಂಡು ಒಗ್ಗರಣೆಗೆ ಸ್ವಲ್ಪ ಕರಿಬೇವನ್ನು ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಫ್ರೈ ಆದ ಬಳಿಕ ರೀ ಇದು ಮಸಾಲೆ ಎಲ್ಲ ಮಾಡಿಟ್ಟಿದ್ದಿರ್ಲೆ ಅದು ಹಾಕೊಂಡ್ರಿ ಹಾಕೋಬೇಕು. ಸ್ವಲ್ಪ ಕೊಬ್ಬರಿನೂ ಹಾಕ್ಯೇನ್ರಿ ನಾ ಅದ್ರಾಗ, ಹಸಿ ಕೊಬ್ಬರಿ ಹಾಕೇನ್ರಿ. ಈಗ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಖಾರ ಈಗ ಎಷ್ಟು ನೋಡಿ ಹಾಕೋಬೇಕ್ರಿ. ನಾ 2 ಸ್ಪೂನ್ ಹಾಕತ್ತೀನಿ ರೀ, ಅಷ್ಟು ಸಾಕಾಗ್ತೈತೆ ರೀ ನಂಗೆ.
ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೋಬೇಕಾಗ್ತೈತೆ ರೀ. ಈಗ ವಟಾಣಿ ಕಾಳು ಹಾಕ್ಕೋಬೇಕ್ರಿ. ಭಾರಿ ಮಸ್ತ್ ಆಗ್ತೈತೆ ರೀ. ದೊಡ್ಡ ಕಾಳು ಇರ್ತಾವೆ, ಅದಕ್ಕಿಂತ ಸಣ್ಣ ಕಾಳಂದ ಬಾಜಿ ಮಸ್ತ್ ಆಗ್ತೈತೆ ರೀ ಗ್ರೇವಿ. ಕುಲ್ಚಾ ನಾನ್ ಜೊತೆ ತಿನ್ನಕ್ಕೆ ಮಸ್ತ್ ಆಗ್ತೈತೆ ರೀ ಇದು ಬಾಜಿ. ಇನ್ನೊಂದು ಸ್ವಲ್ಪ ಕೈ ಕೈ ಆಡಿಸಿ ನೀರು ನಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೋಬೇಕ್ರಿ. ನೋಡಿರಿ, ಈಗ ನೀರು ಅಷ್ಟು ಹಾಕೀನಿ, ಸಾಕು. ಈಗ ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಟ್ಕೋಬೇಕ್ರಿ. 5 ನಿಮಿಷ ಆಗೋಣ ತೆಗಿಯತ್ತೇನೆ ರೀ ನಾ. ಈಗ ಅರ್ಧ ಬೆಂದೈತ್ರಿ ಇದು, ಇನ್ನೊಂದು ಸ್ವಲ್ಪ ಬೇಯಬೇಕಾಗ್ತೈತಿ. ನೋಡಿರಿ, ಇನ್ನೊಂದು ಸ್ವಲ್ಪ ಬೇಯಬೇಕ್ರಿ ಇದು. ಅರ್ಧ ಬೆಂದ ಬಳಿಕ ಪನ್ನೀರೆಲ್ಲ ಹುರಿದಿಟ್ಟಿದ್ದೀವ್ರಿ, ಅದನ್ನ ಹಾಕೋಬೇಕು. ನೋಡಿರಿ, ಎಷ್ಟು ಮಸ್ತ್ ಆಗೈತ್ರಿ ಗ್ರೇವಿ. ಪನ್ನೀರ್ ಬಟಾಣಿ ಗ್ರೇವಿ ಮಸ್ತ್ ಆಗ್ತೈತ್ರಿ. ನೋಡಿರಿ, ಗ್ರೇವಿ ಎಷ್ಟು ಮಸ್ತ್ ಆಗೈತ್ರಿ. ರೈಸ್ ಜೊತೆನೂ ತಿನ್ಬೋದು ರೀ, ಎಲ್ಲದ್ರ ಜೊತೆ ತಿನ್ಬೋದು ರೀ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕ್ರಿ. ಹಂಗೆ ನೀವು ಮಾಡ್ಕೋರಿ, ಭಾರಿ ಮಸ್ತ್ ಆತೈತ್ರಿ. ಹಂಗೆ ನನ್ನ ಚಾನಲ್ Mahadevi Kitchen ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರಿ ಅವರಿಗೆಲ್ಲ ಧನ್ಯವಾದಗಳು.